ಗುರುಮಠಕಲ್ ಪಟ್ಟಣದಲ್ಲಿ ನ್ಯಾಯಾಲಯ ಕಟ್ಟಡ ಹಾಗೂ ಎಲ್ಲಾ ತಾಲೂಕಾ ಕಚೇರಿಗಳನ್ನು ಆರಂಭ ಮಾಡುವಂತೆ ಒತ್ತಾಯಿಸಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಯಾದಗಿರಿ ಜಿಲ್ಲೆಯ ಗುರುಮಠಕಲ್ ಪಟ್ಟಣದಲ್ಲಿ ಗುರುಮಠಕಲ್ ತಾಲೂಕಾ ಅಭಿವೃದ್ಧಿ ಹೋರಾಟ ಸಮಿತಿ ವತಿಯಿಂದ ಖಾಸಾಮಠದ ಶ್ರೀ ಶಾಂತವೀರ ಗುರು ಮುರುಘರಾಜೇಂದ್ರ ಸ್ವಾಮಿ ಅವರ ನೇತೃತ್ವದಲ್ಲಿ ಬೃಹತ್ ಹೋರಾಟ ನಡೆಸಲಾಯಿತು. ಗುರುಮಠಕಲ್ ಪಟ್ಟಣದ ಗಾಂಧಿ ಮೈದಾನದಿಂದ ಬಸವೇಶ್ವರ ವೃತ್ತದವರೆಗೆ ಪಾದಯಾತ್ರೆ ನಡೆಸಲಾಯಿತು. ನಂತರ ಬಸವೇಶ್ವರ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿ ಸರಕಾರದ ವಿರುದ್ಧ ಹೋರಾಟಗಾರರು ಘೋಷಣೆ ಕೂಗಿದರು. ಗುರುಮಠಕಲ್ ತಾಲೂಕಾ ರಚನೆಯಾಗಿ ಆರು ವರ್ಷ ಗತಿಸಿದರೂ ಸರಕಾರ ತಾಲೂಕಾ ಅಭಿವೃದ್ಧಿ ಮಾಡುವಲ್ಲಿ ನಿರ್ಲಕ್ಷ್ಯ ತೋರಿದೆ. ಸರಕಾರ ಕೂಡಲೇ ನ್ಯಾಯಾಲಯ ಕಟ್ಟಡ ಸೇರಿದಂತೆ ಎಲ್ಲ ಅಗತ್ಯ ತಾಲೂಕಾ ಕಚೇರಿ ಆರಂಭ ಮಾಡಿ ಸಮಗ್ರ ತಾಲೂಕು ಅಭಿವೃದ್ಧಿ ಮಾಡುವಂತೆ ಪ್ರತಿಭಟನೆ ನಿರತರು ಒತ್ತಾಯ ಮಾಡಿದ್ದಾರೆ. ಈ ವೇಳೆ ಖಾಸಾಮಠದ ಶ್ರೀ ಶಾಂತವೀರ ಗುರು ಮುರುಘರಾಜೇಂದ್ರ ಸ್ವಾಮಿ ಮಾತನಾಡಿ, ಸಾರ್ವಜನಿಕರ ಅನುಕೂಲಕ್ಕಾಗಿ ಅವಶ್ಯಕತೆ ಇರುವ ಕಚೇರಿ ಆರಂಭ ಮಾಡಬೇಕೆಂದರು.
ಕಳೆದ ಆರು ಏಳು ವರ್ಷಗಳು ಆಗಿದ್ದಾವೆ. ಆರು ಏಳು ವರ್ಷಗಳು ಆದರೂ ಸಹಿತ ಗುರುಮಠಕಲ್ಲಿಗೆ ಬೇಕಾ ಬೇಕಾದಂಥ ನ್ಯಾಯಾಲಯ ಇರ್ಬೋದು, ಹಾಗೆಯೇ ಸಂಬಂಧಪಟ್ಟಂಥ ಕನಿಷ್ಠ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಇಲಾಖೆಗಳ ಕಚೇರಿಗಳು ತುಂಬ ಅವಶ್ಯಕತೆ ಇದೆ. ಹಾಗಾಗಿ ಆ ಒಂದು ಕಚೇರಿಗಳನ್ನು ಮತ್ತು ನ್ಯಾಯಾಲಯ ಮತ್ತು ಅನೇಕ ಸರ್ಕಾರಿ ಕಚೇರಿಗಳನ್ನು ಬಹುಬೇಗನೆ ಸ್ಥಾಪನೆ ಮಾಡಬೇಕು ಗುರುಮಠಕಲ್ನಲ್ಲಿ ಅಂತೇಳಿ ಇವತ್ತು ಗುರುಮಠಕಲ್ ತಾಲೂಕು ಅಭಿವೃದ್ಧಿ ಸಮಿತಿಯ ಮೂಲಕವಾಗಿ ಗುರುಮಠಕಲ್ಲಿನ ಎಲ್ಲ ರೈತ ಬಾಂಧವರು ಮತ್ತು ಎಲ್ಲ ಕನ್ನಡ ಪರ ಸಂಘಟನೆಗಳು ಕೂಡಿಕೊಂಡು, ದಲಿತ ಪರ ಸಂಘಟನೆಗಳು ಕೂಡಿಕೊಂಡು ಮತ್ತು ಯಾದಗಿರಿ ಗುರುಮಠಕಲ್ಲಿನ ಎಲ್ಲ ವಕೀಲರು, ನ್ಯಾಯಾಧೀಶರು ಸಹಿತ ಇಲ್ಲಿ ಬಂದಿದ್ದಾರೆ. ಒಟ್ಟಾರೆಯಾಗಿ ಬಹುಬೇಗನೆ ಗುರುಮಠಕಲ್ಲಿಗೆ ಬೇಕಾದಂಥ ಎಲ್ಲ ಇಲಾಖೆಗಳನ್ನು ರಾಜ್ಯ ಸರ್ಕಾರ ಬಹುಬೇಗನೆ ನಮ್ಮ ಬೇಡಿಕೆಯನ್ನು ಈಡೇರಿಸಬೇಕು. ಕಾರಣ ಅಂತಂದರೆ ಗುರುಮಠಕಲ್ಲು ಕರ್ನಾಟಕದ ಒಂದು ತೆಲಂಗಾಣ ಗಡಿ ಭಾಗಕ್ಕೆ ಹೊಂದಿಕೊಂಡಿರುವಂಥ ಒಂದು ಪಟ್ಟಣವಾಗಿದೆ. ಹಾಗಾಗಿ ಇಲ್ಲಿಯ ಜನ ಏನೇ ಬೇಕಂದ್ರೂ ಸಹಿತ ಪಕ್ಕದ ಯಾದಗಿರಿಗೆ ಅಥವಾ ತೆಲಂಗಾಣ ರಾಜ್ಯದ ನಾರಾಯಣಪೇಟೆಗೆ ಹೋಗುವಂಥ ಸಂದರ್ಭಗಳೇ ಹೆಚ್ಚು. ಒಂದು ಪಾಣಿ ಬೇಕಂದ್ರೂ ಸಹಿತ ಯಾದಗಿರಿಗೆ ಬೇ ಯಾದಗಿರಿಗೆ ನಮ್ಮ ಜನರು ಹೋಗ್ತಾ ಇದ್ದಾರೆ. ಹಾಗಾಗಿ ಬಹುಬೇಗನೆ ಗುರುಮಠಕಲ್ನಲ್ಲಿ ಸದ್ಯ ಒಂದು ಎರಡು ಮೂರು ಇಲಾಖೆಗಳು ಬಿಟ್ಟರೆ ಇನ್ನೂ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಇಲಾಖೆಗಳು ಕಚೇರಿಗಳ ಒಂದು ಸ್ಥಾಪನೆ ತುಂಬ ಅಗತ್ಯವಾಗಿದೆ. ಹಾಗಾಗಿ ಇಲ್ಲಿ ಸಾರ್ವಜನಿಕರ ಅನುಕೂಲಕ್ಕಾಗಿ ಮಾನ್ಯ ರಾಜ್ಯ ಸರ್ಕಾರ ಮತ್ತು ಜನಪ್ರತಿನಿಧಿಗಳು ನಮ್ಮ ಬೇಡಿಕೆಯನ್ನು ಈಡೇರಿಸಿ, ಬಹುಬೇಗನೆ ನಮ್ಮ ಬೇಡಿಕೆಯನ್ನು ಗಮನಿಸಿ ನಮ್ಮ ಬೇಡಿಕೆಯನ್ನು ಈಡೇರಿಸಬೇಕಂತೇಳಿ ಎಲ್ಲರ ಮೂಲಕವಾಗಿ ನಾನು ಒತ್ತಾಯವನ್ನು ಮಾಡ್ತಾ ಇದ್ದೇನೆ ಬಂಧುಗಳೇ.
ನಂತರ ಜಿಲ್ಲಾ ವಕೀಲರ ಸಂಘದ ಅಧ್ಯಕ್ಷರಾದ ಸಿಎಸ್ ಮಾಲಿಪಾಟೀಲ ಮಾತನಾಡಿ, ನ್ಯಾಯಾಲಯ ಕಟ್ಟಡ ಸೇರಿ ಎಲ್ಲಾ ಕಚೇರಿ ಆರಂಭ ಮಾಡಬೇಕು. ಒಂದು ವೇಳೆ ವಿಳಂಬ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ನಡೆಸಲಾಗುತ್ತದೆ ಎಂದು ಎಚ್ಚರಿಕೆ ನೀಡಿದ್ದಾರೆ.
ಗೋಸ್ಕರ ಇಲ್ಲಿ ಎಲ್ಲ ಸಂಘಟನೆಗಳ, ಜನಪರ ಸಂಘಟನೆಗಳ ಮುಖಾಂತರ ಇಂದು ಶಾಂತಿಯುತವಾದ ಒಂದು ಮೆರವಣಿಗೆ ಬಂದು ತಾಲೂಕಾ ಕಚೇರಿಗಳಿಗೆ, ತಾಲೂಕಾ ತಹಸೀಲ್ದಾರ್ ಕಚೇರಿಗೆ ಮನವರಿಕೆ ಪತ್ರ ನೀಡಲಾಗಿದೆ. ಈ ಮನವರಿಕೆ ಪತ್ರದಲ್ಲಿ ಮುಖ್ಯವಾಗಿ ನ್ಯಾಯಾಲಯದ ಸ್ಥಾಪನೆ ಮತ್ತು ಇನ್ನಿತರ ಕಚೇರಿಗಳಾದ ಶೈಕ್ಷಣಿಕ ಕಚೇರಿಗಳಾಗಿರ್ಬೋದು, ತಾಲೂಕು ಕೃಷಿ ಕಚೇರಿಗಳಾಗಿರ್ಬೋದು, ಕಾರ್ಮಿಕ ಇಲಾಖೆ ಇರ್ಬೋದು, ಹಿಂದುಳಿದ ವರ್ಗಗಳ ಕಚೇರಿ ಆಗಿರ್ಬೋದು ಮತ್ತು ಎ ಡಿ ಎಲ್ ಆರ್ ಅವೆಲ್ಲ ಕಚೇರಿಗಳನ್ನು ಇಲ್ಲಿಂದ ಆರು ವರ್ಷಗಳಿಂದ ನಾವು ಸ್ಥಾಪನೆ ಮಾಡಿಲ್ಲ. ಅದು ಅಲ್ಲದೆ ಇದು ಏನು ಗುರುಮಿಟ್ಕಲ್ ತಾಲೂಕಾ ಗಡಿಭಾಗದ ತಾಲೂಕಾಗಿದ್ದು, ಗಡಿಭಾಗದ ತಾಲೂಕಕ್ಕಾಗಿ ಯಾವುದೇ ಅನುದಾನ ಇಲ್ಲಿವರೆಗೂ ಕಾಣದೆ ಮಲತಾಯಿ ಧೋರಣೆಯಿಂದ ಬಳಲ್ತಾ ಇದೆ. ಆದ್ದರಿಂದ ನಾವು ಮುಂದಿನ ದಿನಗಳಲ್ಲಿ ಇವತ್ತು ಕೇವಲ ನಾವು ಶಾಂತಿಯುತವಾದ ಮೆರವಣಿಗೆ ಬಂದು ಮನವಿ ಪತ್ರ ಸಲ್ಲಿಸಿದ್ವಿ. ಮುಂದಿನ ದಿನಗಳಲ್ಲಿ ಗುರುಮಿಟ್ಕಲ್ ಬಂದ್ ಇವನು ಸಹ ನಾವು ಮಾಡುವ ಒಂದು ಎಲ್ಲ ಸಂಘಟನೆಗಳ ಒಪ್ಪಿಗೆ ಮೇರೆಗೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟವೊಂದು ಮಾಡ್ತಿರೋದು ಎಚ್ಚರಿಕೆಯನ್ನ ನಾವು
ಕ ಕಚೇರಿಗಳಿಗೆ ಸ್ಥಳ ಏನು ಗುರುತಿಸ್ಯಾರೇನು ರೀ?
ಸ್ಥಳಗಳಿಗೆ ಅವು ಸರ್ಕಾರ ತನಗೆ ಏನ್ ಬೇಕಾಗಿದೆ ಅವೆಲ್ಲ ವ್ಯವಸ್ಥೆಗಳು ಅವ್ರು ಮಾಡ್ಬೇಕಾಗಿತ್ತು, ಮಾಡ್ತಾ ಇಲ್ಲ. ಭೂಮಿಯನ್ನು ವಶಪಡಿಸಿಕೊಳ್ಬೇಕಾಗಿತ್ತು, ಅವಕ್ಕೆಲ್ಲ ಅನುದಾನ ನೀಡ್ತಾ ಇಲ್ಲ. ಆದ್ದರಿಂದ ನಮ್ಮಲ್ಲಿ ಏನದಲ್ಲ, ರಾಜ್ಯ ನಮಗೆ ಆಳುವ ರಾಜ್ಯ ಪಕ್ಷಗಳಾಗಿರ್ಬೋದು, ವಿರೋಧ ಪಕ್ಷಗಳಾಗಿರ್ಬೋದು, ಯಾವುದೇ ನಮ್ಮ ಭಾಗದ ಕೂಗಿಗೆ ಮನವಿ ಸಲ್ಲಿಸ್ತಾ ಇಲ್ಲ. ಅವರಿಗೂ ಸಹ ನಮ್ಮ ಭಾಗದ ಒಂದು ಅಭಿವೃದ್ಧಿಗಾಗಿ ಇನ್ನಾದರೂ ಎಚ್ಚ ಎಚ್ಚೆತ್ತುಕೊಳ್ಳಿ ಅಂತೇಳಿ ಈ ಮೂಲಕ ನಾನು ವಿನಂತಿಸಿಕೊಳ್ಳುತ್ತೇನೆ.